Hi, hello, welcome back to Cricktalk with K. ಇವತ್ತು ಆರ್ ಸಿ ಬಿ ಮತ್ತೊಂದು ಗೆಲುವು ತಗೊಂಡಿದೆ. ಅದರಲ್ಲಿ ನಾಲ್ಕು ಔಟ್ ಆಫ್ ನಾಲ್ಕು ಅವೇ ಗೇಮ್ಸಲ್ಲಿ ಗೆದ್ದಿದೆ. ಸೊ ನಮ್ದು ಹೆಂಗೆ ಅಂದರೆ, ಮನೇಲಿ ಇಲಿ ಬೀದಿಲಿ ಹುಲಿ ಅನ್ನೋ ರೇಂಜಿಗೆ ಆಗಿದೆ. ಬೇರೆಯವ್ರ ಮನೆಗೆ ಹೋಗಿ ಹೊಡೆದು ನುಗ್ಗಿ ಹೊಡೆದು ಬರ್ತೀವಿ, ವಿತ್ ಡಾಮಿನೇಟಾಗಿ ಹೊಡೆದು ಬರ್ತೀವಿ. ನಮ್ಮ ಮನೆಗೆ ಮಾತ್ರ ನಾವು ಯಾಕೋ ಸೈಲೆಂಟ್ ಆಗಿದ್ದೀವಿ. ಗೊತ್ತಿಲ್ಲ ಅದು ಯಾವಾಗ ಚೇಂಜಸ್ ಆಗುತ್ತೆ ಅಂತ. ನೆಕ್ಸ್ಟ್ ಮ್ಯಾಚ್ ಇದೆ ನಮ್ಮ ಬೆಂಗಳೂರಿನಲ್ಲಿ, ಅದು ಪಂಜಾಬ್ ವಿರುದ್ಧ. ಎಕ್ಸ್ಪೆಕ್ಟ್ ಮಾಡೋಣ ಗೆಲುವು ನಮ್ಮದಾಗಿರಲಿ ಅಂತ. ಸೊ ಇವತ್ತಿನ ಮ್ಯಾಚಿಗೆ ಬರಬೇಕಂತ ಹೇಳಿದ್ರೆ, ಇವತ್ತು ಡಾಮಿನೆಂಟ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ನಾನು ಹಳೆ ವೀಡಿಯೋದಲ್ಲಿ ಹೇಳಿದ್ದೆ, ಇವತ್ತು ಯಾರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ ಅವ್ರು ಗೆಲ್ತಾರೆ, ಟಾಸ್ ಎಲ್ಲ ಮ್ಯಾಟ್ರೇ ಆಗಲ್ಲ ಅಂತ. ಸೊ ಟಾಸ್ ಗೆದ್ದಂಥ ನಮ್ಮ ಬೆಂಗಳೂರು ರಾಜಸ್ಥಾನಿಗೆ ಬ್ಯಾಟಿಂಗ್ ಆಡ್ರಪ್ಪ ಅಂತ ಬಿಟ್ಟರು. ಬಿಟ್ಟಿದ್ದೆ ಏನು, ಅವ್ರು ಬರ್ತಾರೆ ಒಂದು ಇನ್ನೂರು ಇನ್ನೂರ ಹತ್ತು ಹೊಡಿತಾರೆ ಅಂತ ಅಂದ್ಕೊಂಡೆ. ಬಟ್ ನಮಗೆ ರಾಜಸ್ಥಾನಲ್ಲಿ ಅಂತ ಯಾವುದೇ ಒಂದು ಚಾಮೆ ಕಾಣಲಿಲ್ಲ. ನನಗೆ ಗೊತ್ತಿಲ್ಲ ನಮ್ಮ ಬೌಲಿಂಗ್ ಸಖತ್ತಾಗಿ ಮಾಡಿದ್ರು ಅಥವಾ ಅವರು ಬ್ಯಾಟಿಂಗಲ್ಲಿ ಏನಾದರೂ ಟ್ಯಾಕ್ಟಿಕ್ಸ್ ಏನಾದರೂ ಚೇಂಜ್ ಮಾಡಿದ್ರು ಅಂತ. ಪವರ್ ಪ್ಲೇನಲ್ಲಿ ಆರು ಓವರಿಗೆ ನಲವತ್ತೈದು ರನ್ ಹೊಡೆದ್ಯಾರ. ನೀವು ಯಾವುದಾದ್ರೂ ಈಗಿನ ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ ಇರೋದ್ರಿಂದ ವಿತೌಟ್ ನೋ ಲಾಸು, ಏನೋ ವಿಕೆಟ್ ಹೋಗಿದೆ ಬಿಡಪ್ಪ ಅಂತ ಅಂದ್ಕೊಂಡ್ರೆ ಏನೋ ಆಡ್ತೀಯಾರೆ ಅಂತ, ನೋ ಲಾಸ್ ಹಿಡ್ಕೊಂಡು ನಲವತ್ತೈದು ರನ್ನಿಗೆ ಆರ್ ಸಿ ಬಿ ಅವರು ಪವರ್ ಪ್ಲೇನಲ್ಲಿ ಬೌಲಿಂಗ್ ಮಾಡಿದ್ದಾರೆ ಅಂದರೆ hats off to the Yash Dayal and Hazlewood, Bhuvi. ಏನು ಬೌಲಿಂಗ್ ಮಾಡಿದ್ರು, ಆನ್ the spot ಮಾಡ್ತಾಯಿದ್ರು. ಐದು ಬಾಲ್ ಡಾಟ್ ಆಡಿಸಿದ್ರು, ಲಾಸ್ಟ್ನೇ ಬಾಲ್ ಒಂದು ಜೈಸ್ವಾಲ್ ಒಂದು ಫೋರ್ ಹೊಡಿತಾಯಿದ್ರು. ಬಿಟ್ಟರೆ ನೆಕ್ಸ್ಟ್ ಲೆವೆಲ್ ಆಡಿಸಿದ್ರು ಇವತ್ತು. ಸೊ ಅರ್ಧ ಅರ್ಧ ಅಲ್ಲ, ಮುಕ್ಕಾಲು ಭಾಗ ಮ್ಯಾಚು ನಾವು ಪವರ್ ಪ್ಲೇನಲ್ಲೇ ಗೆದ್ದುಬಿಟ್ಟಿದ್ವಿ. ಸೊ ಸ್ಯಾಮ್ಸನಿಗಂತೂ ಯಾರ್ಕಲ್ಲಿ ಬಾಲ್ ಆಗ್ತಾ ಇಲ್ಲ, ಅವ್ರಿಗೆ ಏನೇನೋ ಟ್ರೈ ಮಾಡ್ತಾಯಿದ್ದಾರೆ, ಒಂದು ನಯಾ ಪೈಸಾ ವರ್ಕ್ ಆಗ್ತಿಲ್ಲ ಸ್ಯಾಮ್ಸನಿಗೆ. ಸೊ ಹತ್ತೊಂಬತ್ತು ಬಾಲ್ ಆಡಿ ಹದಿನೈದು ರನ್ ಮಾಡಿ ಪೆವಿಲಿಯನಿಗೆ ಹೋದರು. ಸೊ ಕ್ಯಾಪ್ಟನ್ನೇ ಹಿಂಗೆ ಆಡೋದ ಮೇಲೆ ಇನ್ನು ಉಳಿದವ್ರೇನು, ಕ್ಯಾಪ್ಟನ್ನೇ ಆಡೋನಲ್ಲ ಗುರು, ನಾವಿನ್ನೇನು ಆಡೋದು ಅಂತ. ನೆಕ್ಸ್ಟು ತಪ್ಪು ಮಾಡಿದ್ದು ಇನ್ನೊಂದು ಸ್ಯಾಮ್ಸನ್ ಎಲ್ಲಿ ಅಂತ ಹೇಳಿದ್ರೆ, ಒನ್ ಡೌನಲ್ಲಿ ನಿತೀಶ್ ರಾಣನ್ ಕಳಿಸೋ ಬದಲು ಪರಾಗ್ ಬಂದರು. ಸೊ ಯಾವುದು ಸ್ಟ್ರಾಟಜಿ ಯೂಸ್ ಮಾಡಿದ್ರು, left hand right hand combination use ಮಾಡೋಣ ಅಂತ ಮಾಡಿದ್ರು. ಬಾಸ್, ಎಲ್ಲ ಟೈಮಲ್ಲೂ ಇದು ವರ್ಕೌಟ್ ಆಗಲ್ಲ. ಸೊ ನಿತೀಶ್ ರಾಣಾ ನಂಬರ್ ತ್ರೀಯಲ್ಲಿ ಒಂದು ಮ್ಯಾಚ್ ಯಾವ ರೇಂಜಿಗೆ ಡಾಮಿನೇಟ್ ಪರ್ಫಾರ್ಮೆನ್ಸ್ ಮಾಡಿ ಆರ್ ಆರಿಗೆ ಗೆಲ್ಲಿಸಿದ್ದಾರೆ ಅಂತ ಎಲ್ರಿಗೂ ಗೊತ್ತಿದೆ. ಸೊ ಅಂಥ ಪ್ಲೇಯರಿಗೆ ಅಂಥ ಒಂದು ಪರ್ಫಾರ್ಮೆನ್ಸ್ ಆದಮೇಲೆ ಅವ್ರಿಗೊಂದು ಸ್ಲಾಟ್ ಕೊಡ್ದೇ ಇಷ್ಟ ಬಂದಲ್ಲಿ ನೀವು ಚೇಂಜ್ ಮಾಡ್ತೀರಾ ಅಂತಂದರೆ, this is not a right way to take the team to the home ಅಂತ ನನಗನ್ಸುತ್ತೆ. ಸೊ ಅಲ್ಲಿ ಎರಡನೇ ತಪ್ಪು ಮಾಡಿದರು ಸ್ಯಾಮ್ಸನ್ ಅವರು. Then ಅವರು ಚೇತರಿಸ್ಕೊಳ್ಳೋಕ್ಕೆ ಆಗಲಿಲ್ಲ, ರನ್ಸ್ ಬರ್ತಾ ಇಲ್ಲ, ಜುರೆಲಲ್ಲಿ ಬಂದರು ಏನೂ ಆಗಲಿಲ್ಲ, ಯಾರೇ ಬಂದರೂ ಹೊಡೆಯೋಕ್ಕಾಗ್ತಿಲ್ಲ. ಸೊ ಆ ರೇಂಜಿಗೆ ಬೌಲಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ನಮ್ಮ ಆರ್ ಸಿ ಬಿ ತಂಡ, ನಮ್ಮ ಆರ್ ಸಿ ಬಿ. ಸೊ ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಬೌಲಿಂಗಲ್ಲಿ ನಮ್ಮ ಟೀಮ್ ನೆಕ್ಸ್ಟ್ ಲೆವೆಲ್ ಇದೆ ಈ ಸಲ, ಆನ್ ಸ್ಪಾಟ್ ಇದೆ. ಎಲ್ಲರೂ ಅವರವರ ಏನೇನು ರೋಲ್ಸ್ ಇದೆ ಅದನ್ನು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಸೊ ಆಟೋಮೆಟಿಕ್ಕಾಗಿ ಈಗ ನಮಗೆ ಒಂದು ನಂಬಿಕೆ ಇದೆ, ನಾವು ಎಂಥ ಟೋಟಲ್ ಕೊಟ್ಟರು ಡಿಫೆಂಡ್ ಮಾಡ್ಬೋದು ಅಂತ. ಸೊ ಅದನ್ನು ಡೆಲ್ಲಿಲೂ ನಾವು ನೋಡಿದ್ವಿ, ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. ಆ್ಯಂಡ್ then ಇವಾಗ ನೂರ ಅರವತ್ತ ಒಂಬತ್ತಾಗಿತ್ತು. ಲಾಸ್ಟ್ ಬಾಲಲ್ಲಿ ನಿತೀಶ್ ರಾಣಾ ಅವ್ರು ಬಂದು ಒಂದು ಫೋರ್ ಹೊಡೆದ್ರು, ನೂರ ಎಪ್ಪತ್ತ್ಮೂರು ಆಯಿತು. ನೂರ ಎಪ್ಪತ್ನಾಲ್ಕಕ್ಕೆ ಆರ್ ಸಿ ಬಿಗೆ ಗೆಲುವು ಕೊಟ್ಟರು. ಸೊ ಅಲ್ಲಿ ತನಕ ನಾನು ಒಂದು ಸ್ವಲ್ಪ ಅಂದ್ಕೊಂಡಿದ್ದೆ, ಯಾಕೋ ಬೌಲಿಂಗಿಗೆ ಹೆಲ್ಪ್ ಆಗ್ತಿದೆಯೇನೋ, ಪಿಚ್ ಸ್ಲೋ ಆಗ್ತಾಯಿದೆ, ಲೋ ಆಗ್ತಾಯಿದೆ, ಆ ಥರ ಆಗ್ತಿರೋದಕ್ಕೆ ಇದೊಂದು ಸ್ವಲ್ಪ ಫೈಟಿಂಗ್ ಟೋಟಲ್ ಆಗುತ್ತೆ ಅಂತ. ಬಟ್ ನೋಡ್ರಿ, ಬಂದರು ನಮ್ಮ ಸಾಲ್ಟು, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅನ್ನೋ ರೇಂಜಿಗೆ ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟಲ್ಲಿ ನಾಯಿ ಹೊಡೆದಂಗೆ ಹೊಡೆದ್ರು. ಮೂವತ್ತೆರಡು ಬಾಲಿಗೆ ನಾನು ಅರವತ್ನಾಲ್ಕು ಚಚ್ಚಿ ನನ್ನ ಕೆಲಸ ಆಯಿತು ಅನ್ನೋ ಥರದಲ್ಲಿ ಔಟ್ ಆದರು. ಅದಾದಮೇಲೆ ನನಗೆ ಅನಿಸಿದ್ದು ಇದಕ್ಕಿದ್ದಂಗೆ ಮತ್ತೆ ಬೌಲಿಂಗ್ ಪಿಚ್ ಆಗ್ಬಿಡ್ತೇನೋ ಅಂತ. ಮತ್ತೆ ಪಡಿಕಲ್ ಅವ್ರು ಬಂದರು. ನನಗೆ ಈಗಲೂ ಅನಿಸುತ್ತೆ, ಗುರು ಅಷ್ಟೊಂದು ರನ್ ಇದೆ, ಇನ್ನೊಂದು ಎರಡು ಮೂರು ಓವರ್ ಉಳಿಸಿ ಹೊಡೆದಿದ್ರೆ ಇನ್ನೂ ರನ್ ರೇಟಲ್ಲಿ ಮೇಲಕ್ಕೆ ಹೋಗ್ಬೋದಾಗಿತ್ತು. ಬಟ್ ಇವ್ರು ಯಾಕೆ ಇನ್ನೂ ಪಡಿಕಲನ್ನೇ ಇಟ್ಕೊಂಡಿದ್ದಾರೆ, ಬೇರೆ ಚೇಂಜ್ ಮಾಡಲಿಲ್ಲ ಇವರು. ಪಡಿಕಲ್ನೇ ನಾನು ನೋಡ್ಕೊಂಡು ಹೋಗ್ತೀನಿ, ಪಡಿಕಲ್ ಆಡ್ತಾರೆ ಅಂತ. ಅವನು ಅಣ್ಣ ಹದಿನಾಲ್ಕು ಬಾಲಿಗೆ ಹದಿನೈದು ಓವರ್ ಆಡ್ತಾಯಿದ್ರು. ಈ ಕಡೆ ನಮ್ಮ ಕೊಹ್ಲಿ ಅಣ್ಣನೂ ನೂರ ಇಪ್ಪತ್ತು ಸ್ಟ್ರೈಕ್ ರೇಟಲ್ಲಿ ಆಡ್ತಾಯಿದ್ರು. ಅಣ್ಣ ತಮ್ಮಂದರು ಒಳ್ಳೆ ಸಿಂಗಲ್ ಟೂಡಿ ಆಡ್ತಾಯಿದ್ರು. ನನಗೆಲ್ಲೋ ಈ ಮ್ಯಾಚ್ ಹತ್ತೊಂಬತ್ತನೇ ಓವರ್ ತನಕ ಹೋಗುತ್ತೆ ಅಂತ ಅಂದ್ಕೊಂಡಾಗ ಹದಿನೈದನೇ ಓವರಲ್ಲಿ ಒಂದು ಸ್ಟ್ರಾಟಜಿಕ್ ಟೈಮ್ ಅವ್ರು ತಗೊಂಡು ಬಂದು ಹೇಳಿದ್ರು ಅನ್ಸುತ್ತೆ, ಅಣ್ಣ ಹಿಂಗಾದ್ರೆ ಆಗಲ್ಲ, ನಿಮ್ಮದು ರನ್ ನೆಕ್ಸ್ಟ್ ಮ್ಯಾಚ್ ಹೊಡ್ಕೋಬೋದು, ದಯವಿಟ್ಟು ಸ್ವಲ್ಪ ಹೊಡೆದ್ಬಿಟ್ಟು ರನ್ ರೇಟನ್ನು ಮ್ಯಾಚ್ ಮಾಡಿ ಅಂತ ಹೇಳಿದ್ದಕ್ಕೆ ಹದಿನೇಳನೇ ಓವರ್ ಹೆಂಗೋ ಮಾಡಿ ಹೊಡೆದ್ರು. ಸೊ ಇದರಲ್ಲಿ ನಾನೇನು ಹೇಳಬೇಕು ಅಂತ ಇದ್ದೀನಿ ಅಂತಂದರೆ, ಆರ್ ಸಿ ಬಿ ಅವರು ಪ್ರತಿ ಸೀಸನಲ್ಲೂ ಈ ಥರ ಒಂದು ಎಡವಟ್ಟು ಮಾಡ್ತಾನೆ ಇರ್ತಾರೆ. ಅದು ನಂಬರ್ ತ್ರೀ ಸ್ಲಾಟಲ್ಲಿ. ನಿಮಗೆ ನೆನಪಿರ್ಬೋದು, ಭರತ್ ಅನ್ನೋ ಒಬ್ಬ ವಿಕೆಟ್ ಕೀಪರ್ನ ಇಟ್ಕೊಂಡು ಇವ್ರು ಆಡಿಸ್ತಾಯಿದ್ರು. ಸೊ ಇದೇ ಥರ ಪಡಿಕಲ್ ಥರನೇ ಅವರು ಸ್ಟಾರ್ಟ್ ಪ್ಯಾಡರ್ ಆಗಿದ್ರು. ಆ ವ್ಯಕ್ತಿ ಕೂಡ ನಮಗೆ ಕ್ವಾಲಿಫೈಯರಲ್ಲಿ ಸರಿಯಾಗೇ ಕೊಟ್ಟರು. ಅದಾದಮೇಲೆ ಡ್ಯಾನ್ ಕ್ರಿಶ್ಚಿಯನ್ ಅವರಿಗೂ ಇದೇ ಥರ ಹದಿನಾಲ್ಕು ಮ್ಯಾಚನ್ನು ಕ್ಲೀನಾಗಿ ಕೊಟ್ಟರು. ಅವರು ನಮಗೆ ಕ್ವಾಲಿಫೈಯರಲ್ಲಿ ಸರಿಯಾಗೇ ಕೊಟ್ಟರು. ಈಗ ಪಡಿಕಲ್ನು ಅದೇ ಥರ ನಂಬರ್ ತ್ರೀಯಲ್ಲಿ ಇಟ್ಕೊಂಡಿದ್ದಾರೆ. ಎಂತೆಂಥ ಬಿಗ್ ಹಿಟರ್ಸ್ ಇದ್ರೂ ಅವರು ತೊಗೊಂಬಂದು ಸ್ಟೇ ಪೆವಿಲಿಯನಲ್ಲಿ ಕೂರಿಸ್ತಾ ಇದ್ದಾರೆ. ಗುರು ಒಂದು ಮೂವತ್ತು ನಲ್ವತ್ತು ರನ್ ಇದೆ ಅಂದಾಗ ಬಿಗ್ ಹಿಟರ್ಸ್ ಬರಲಿ, ಒಂದೆರಡು ನಾಲ್ಕು ಸಿಕ್ಸ್ ಹಾಕಲಿ. ಇನ್ನು ಹದಿನೇಳನೇ ಓವರ್ ಮುಗಿಯೋ ಮ್ಯಾಚು ಒಂದು ಹದಿನಾಲ್ಕನೇ ಓವರಲ್ಲೇ ಮುಗಿಸಿ. ಯಾಕೆ ನೀವು ಅಂತ ಇದನ್ನು ಯೋಚನೆ ಮಾಡ್ದೇ ಇಲ್ಲ ನಮ್ಮ ಬ್ಯಾಟಿಂಗ್ ಆಡ್ರೆ ಹಿಂಗೆ ನಂಬರ್ ತ್ರೀಯಲ್ಲಿ ಪಡಿಕಲ್, ಓಕೆ ಪಡಿಕಲ್ ಏನಾದರೂ ನೂರ ಅರವತ್ತು ನೂರ ಎಪ್ಪತ್ತು ಸ್ಟ್ರೈಕ್ ರೇಟಲ್ಲಿ ಆಡ್ತಾಯಿದ್ದಾರೆ ಅಂದರೆ ನೋ ಪ್ರಾಬ್ಲಮ್. ಅವರು ಬಂದು ಇವತ್ತೂ ನೀವು ಅಬ್ಸರ್ವ್ ಮಾಡ್ಬೋದು, ಹತ್ತು ಬಾಲಿಗೆ ಒಂಬತ್ತು ರನ್ ಹೊಡೆದಿದ್ರು. ಸೊ ಆ ಹತ್ತು ಬಾಲಲ್ಲಿ ನಮಗೆ ಒಂದು ಇಪ್ಪತ್ತು ರನ್ ಹೊಡೆಯುವಂಥ ಪ್ಲೇಯರ್ ಇದ್ದರು ಅಂದರೆ ಸೊ ನಮಗೆ ರನ್ ರೇಟು ಹೆಲ್ಪ್ ಆಗುತ್ತೆ, ಟಾಪ್ ಟೂ ಅಲ್ಲಿರೋದಕ್ಕೂ ನಮಗೆ ಒಂದು ಬೆನಿಫಿಟ್ ಇದೆ. ಸೊ ಇದನ್ನು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ತುಂಬ ನೀಟಾಗಿ ಒಂದು ಅನಲೈಸ್ ಮಾಡಿದರೆ, ಬೇಗನೆ ಇದನ್ನು ಅರ್ಥ ಮಾಡಿಕೊಂಡ್ರೆ ನಮಗೆ ಕ್ವಾಲಿಫೈಯರಲ್ಲಾಗಿರ್ಬೋದು, ಪ್ಲೇ ಆಫಲ್ಲಿ ಆಗಿರ್ಬೋದು ಸ್ವಲ್ಪ ಕಷ್ಟ ಆಗೋದಿಲ್ಲ. ಆ್ಯಂಡ್ ಆಲ್ಸೋ ನಮ್ಮ ಬೆಂಚ್ ಸ್ಟ್ರೆಂತ್ ಕೂಡ ನಮಗೆ ತಿಳಿಯುತ್ತೆ. ಸ್ವಲ್ಪ ಈಗ ಒಂದು ಮೂರ್ನಾಲ್ಕು ಮ್ಯಾಚಲ್ಲಿ ಸ್ವಲ್ಪನೂ ಚೇಂಜಸ್ ಮಾಡಬೇಕು ಅಂತ ಆ್ಯಸ್ ಎ ಫ್ಯಾನ್ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಆರ್ ಸಿ ಬಿ ಅವರು ಫ್ಯಾನ್ಸ್ ಮಾತು ಕೇಳಲ್ಲ, ಅದು ನಿಮಗೂ ಗೊತ್ತಿದೆ. ನೀವು ಸ್ವಲ್ಪ ಏನಾದರೂ ಕಮೆಂಟ್ಸು ಗಿಮೆಂಟ್ಸು ಮಾಡಿ ಹಾಕಿ, ಏನಾದ್ರು ಅವ್ರಿಗೆ ತಲುಪಿದ್ರೆ ತಲುಪಲಿ, ಚೇಂಜ್ ಮಾಡದೆ ಮಾಡಲಿ. ಈ ಸಲನಾದ್ರು ನಮ್ಮದೇ ಕಪ್ ಆಗಲಿ. ಒಟ್ಟಿನಲ್ಲಿ ಇವತ್ತು ಮ್ಯಾಚ್ ಗೆದ್ದಿರೋ ಖುಷಿಗೆ ತುಂಬ ಖುಷಿಯಾಗಿದೆ.